ನಮಸ್ತೆ ಸರ್.
ತಾವು?
ನಾವು ನಗರವಾಣಿ ಪತ್ರಿಕೆಯವರು.
ತಾವು ಬಂದ ಉದ್ದೇಶ?
ನಿಮ್ಮ ಬಳಿ ಮಾತನಾಡುವ ಮೇಕೆ ಇದೆ ಅಂತ ದಿನಪತ್ರಿಕೆಯಲ್ಲಿ ಪ್ರಕಟಿಸಿರಲ್ಲ, ಅದನ್ನು ನಾವು ಕಣ್ಣಾರೆ ಕಂಡು ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿದ್ದೇವೆ.
ಓ ಹೋ ಹೋ ಹೋ, ನಮ್ಮ ಮಾತನಾಡುವ ಮೇಕೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೀರಾ?
Yes sir.
ಬನ್ನಿ ಸಾರ್, ಬನ್ನಿ ಸಾರ್, ಕುಳಿತುಕೊಳ್ಳಿ ಸಾರ್. ಧನ್ಯವಾದಗಳು ಸಾರ್, ಧನ್ಯವಾದಗಳು.
ನಮಸ್ತೆ ಸರ್.
ತಾವು?
ನಾವು ಜನತಾವಾಣಿ ಪತ್ರಿಕೆಯವರು.
ತಾವು ಬಂದ ಉದ್ದೇಶ?
ತಮ್ಮ ಬಳಿ ಮಾತನಾಡುವ ಮೇಕೆ ಇದೆ ಎಂದು ದಿನಪತ್ರಿಕೆಯಲ್ಲಿ ಪ್ರಕಟಿಸಿದ್ದೀರಲ್ಲ, ಅದನ್ನು ನಾವು ಕಣ್ಣಾರೆ ಕಂಡು ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿದ್ದೀವಿ ಸರ್.
ಓ ಹೋ ಹೋ ಹೋ, ನಮ್ಮ ಮಾತನಾಡುವ ಮೇಕೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೀರಾ?
Yes sir.
ಬನ್ನಿ ಸಾರ್, ಬನ್ನಿ ಸಾರ್, ಕುಳಿತುಕೊಳ್ಳಿ ಸಾರ್. ಧನ್ಯವಾದಗಳು ಸಾರ್, ಧನ್ಯವಾದಗಳು.
ನಮಸ್ತೆ ಸರ್.
ತಾವು? ಆ ಕಡೆ ಬಾ.
ಪ್ರಜಾವಾಣಿ ಪತ್ರಿಕೆಯವರು.
ತಾವು ಬಂದ ಉದ್ದೇಶ?
ತಮ್ಮ ಬಳಿ ಮಾತನಾಡುವ ಮೇಕೆ ಇದೆ ಎಂದು ದಿನಪತ್ರಿಕೆಯಲ್ಲಿ ಪ್ರಕಟಿಸಿದ್ದೀರಲ್ಲ, ಅದನ್ನ ನಮ್ಮ ಕಣ್ಣಾರೆ ಕಂಡು ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿದ್ದೇವೆ ಸರ್.
ಓ ಹೋ ಹೋ ಹೋ, ನಮ್ಮ ಮಾತನಾಡುವ ಮೇಕೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೀರಾ?
Yes sir.
ಬನ್ನಿ ಸಾರ್, ಬನ್ನಿ ಸಾರ್, ಕುಳಿತುಕೊಳ್ಳಿ ಸಾರ್. ಧನ್ಯವಾದಗಳು ಸಾರ್.
ನಮಸ್ತೆ ಸರ್.
ತಾವು?
ನಾವು ವಿಜಯ ಕರ್ನಾಟಕ ಪತ್ರಿಕೆಯವರು.
ತಾವು ಬಂದ ಉದ್ದೇಶ?
ನಿಮ್ಮ ಬಳಿ ಮಾತನಾಡುವ ಮೇಕೆ ಇದೆ ಎಂದು ದಿನಪತ್ರಿಕೆಯಲ್ಲಿ ಪ್ರಕಟಿಸಿದ್ದೀರಲ್ಲ, ಅದನ್ನು ನಾವು ಕಣ್ಣಾರೆ ಕಂಡು ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿದ್ದೇವೆ.
ಓ ಹೋ ಹೋ ಹೋ, ನಮ್ಮ ಮಾತನಾಡುವ ಮೇಕೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೀರಾ?
Yes sir.
ಬನ್ನಿ ಸಾರ್, ಬನ್ನಿ ಸಾರ್, ಕುಳಿತುಕೊಳ್ಳಿ ಸಾರ್, ಕುಳಿತುಕೊಳ್ಳಿ ಸಾರ್.
ನಮಸ್ತೆ ಸರ್.
ತಾವು?
ನಾವು ತಮ್ಮ ಬಳಿ ನಾವು ಟಿ ವಿ ಎಸ್ ಫೈನವರು.
ತಾವು ಬಂದ ಉದ್ದೇಶ?
ತಮ್ಮ ಬಳಿ ಮಾತನಾಡುವ ಮೇಕೆ ಇದೆಂದು ದಿನಪತ್ರಿಕೆಯಲ್ಲಿ ಪ್ರಕಟಿಸಿದ್ದೀರಲ್ಲ, ಅದನ್ನು ಕಣ್ಣಾರೆ ಕಂಡು ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿದ್ದೇವೆ.
ಓ ಹೋ ಹೋ, ನಮ್ಮ ಮಾತನಾಡುವ ಮೇಕೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೀರಾ?
Yes sir.
ಬನ್ನಿ ಸಾರ್, ಬನ್ನಿ ಸಾರ್, ಕುಳಿತುಕೊಳ್ಳಿ ಸಾರ್, ಕುಳಿತುಕೊಳ್ಳಿ. ಆ ಕಡೆ ಬಾ.
ನಮಸ್ಕಾರ ಸರ್.
ತಾವು?
ನಾವು ಟಿವಿ ನೈನ್ ಅವರು.
ತಾವು ಬಂದ ಉದ್ದೇಶ?
ತಮ್ಮ ಬಳಿ ಮಾತನಾಡುವ ಮೇಕೆ ಇದೆ ಎಂದು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದೀರಲ್ಲ, ಅದನ್ನು ನಮ್ಮ ಕಣ್ಣಾರೆ ಕಂಡು ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿದ್ದೇವೆ.
ಓಹೋ, ನಮ್ಮ ಮಾತನಾಡುವ ಮೇಕೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೀರಾ?
Yes sir.
ಬನ್ನಿ ಸಾರ್, ಬನ್ನಿ ಸಾರ್, ಕುಳಿತುಕೊಳ್ಳಿ ಸಾರ್, ಕುಳಿತುಕೊಳ್ಳಿ.
ನಮಸ್ತೆ ಸರ್.
ತಾವು?
ತಮ್ಮ ಬಳಿ ಮಾತನಾಡುವ ಇದು ಕರ್ನಾಟಕ ಸರ್ಕಾರ.
ತಾ- ತಾವು ಬಂದ ಉದ್ದೇಶ?
ತಮ್ಮ ಬಳಿ ಮಾತನಾಡುವ ಮೇಕೆ ಇದೆ ಅಂತಲ್ಲ, ಅದನ್ನು ಕಣ್ಣಾರ ಕಂಡು ನಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಲು ಬಂದಿದ್ದೀವಿ ಸರ್.
ಓಹೋ ಹೋ, ನಮ್ಮ ಮಾತನಾಡುವ ಮೇಕೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೀರಾ?
Yes sir.
ಬನ್ನಿ ಸಾರ್, ಬನ್ನಿ ಸಾರ್, ಕುಳಿತುಕೊಳ್ಳಿ ಸಾರ್, ಕುಳಿತುಕೊಳ್ಳಿ ಸಾರ್.
ನಮಸ್ತೆ ಸರ್.
ತಾವು?
ಉದಾಹರಣೆ ಪತ್ರಿಕೆ ಸರ್.
ತಾವು ಬಂದ ಉದ್ದೇಶ?
ತಮ್ಮ ಬಳಿ ಮಾತನಾಡುವ ಮೇಕೆ ಇದೆ ಅಂತಲ್ಲ ದಿನಪತ್ರಿಕೆಯಲ್ಲಿ ಪ್ರಕಟಿಸಿರಲ್ಲ, ಅದು ನಮ್ಮ ಕಣ್ಣಾರೆ ಕಂಡು ದಿನಪತ್ರಿಕೆಯಲ್ಲಿ ಪ್ರಕಟಿಸುವ ಬಂದಿದೆ ಸರ್.
ಓಹೋ ಹೋ, ನಮ್ಮ ಮಾತನಾಡುವ ಮೇಕೆ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೀರಾ?
Yes sir.
ಬನ್ನಿ ಸಾರ್, ಬನ್ನಿ ಸಾರ್, ಕುಳಿತುಕೊಳ್ಳಿ ಸಾರ್, ಕುಳಿತುಕೊಳ್ಳಿ. ಏ ನಾಗ, ಏ ಶ್ಯಾಮ, ಮೇಕನ್ ತರ್ರು.
ಸಾರ್, ನಿಮ್ಮ ಮೇಕೆಯನ್ನು ಕರಿತೀನಿ ಸರ್.
ಬಂತು ಬಂತು ಬಂತು.
ಸರ್, ಜಲ್ದಿ ಬನ್ನಿ, ಜಲ್ದಿ ಬನ್ನಿ ಸರ್.
ಜಾಣ ಮರಿ, ಮುದ್ದು ಮರಿ, ಚೆನ್ನಾಗಿ ಮಾತಾಡ್ತೀಯ. ಜನವರಿ ಆದ ಮೇಲೆ ಫೆಬ್ರವರಿ ಫೆಬ್ರವರಿ ಆದ ಮೇಲೆ ಮಾರ್ಚ್ ಮಾರ್ಚ್ ಆದ ಮೇಲೆ ಏಪ್ರಿಲ್ ಏಪ್ರಿಲ್ ಆದ ಮೇಲೆ ಯಾವ ತಿಂಗಳು ಬರುತ್ತೆ ಮರಿ?
ಅದ್ಭುತ ಸರ್, ಅದ್ಭುತ ಸರ್. ನಾಳೆ ನಿಮ್ಮ ಪತ್ರಿಕೆಯಲ್ಲಿ ಅದ್ಭುತ, ಅದ್ಭುತ ನಮ್ಮ ನಮ್ಮ ದಿನ.
ಅದ್ಭುತ ಸರ್ ಅದ್ಭುತ ಅದ್ಭುತ.
ಆ ಫೋಟೋ ತೆಗೆಯಲಾಗುವುದು ವಿದ್ಯಾರ್ಥಿಗಳು ಯೂಸ್.